ನಮಸ್ಕಾರ ರೀ, ಬರ್ರಿ. ಇವತ್ತು ಇಳಕಲ್ ಸಾಡಿ ಒಳಗೆ ಹೊಸ ಡಿಸೈನ ಸಾಡಿ ತೊಗೊಂಬಂದನು. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಆದಷ್ಟು ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ ಎಲ್ಲರೂ. ನಮ್ಗೆ ಸಹಾಯ ಆಕೈತ್ರಿ. ಎಲ್ಲರೂ ನೋಡಾತೀರಿ, ಆದರೆ ಯಾರೂ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ರೀ. ನಾವು ಹೊಸವಾಗಿ ಅದವು, ನಮ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಮುಂದೆ ತೊಗೊಂಡು ಹೋಗ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಯಾವ ಸಾಡಿ, ಇಳಕಲ್ ಸಾಡಿ ಒಳಗೆ ಯಾವ ಡಿಸೈನ್ ತಂದನ್ ನೋಡ್ರಿ. ಎಷ್ಟು ಮಸ್ತ್ ಐತಿ, ಎಷ್ಟು ರಿಚ್ ಐತಿ ನೋಡ್ರಿ ಸಾಡಿ. ಹ್ಞೂ ರೀ, ಮಸ್ತ್ ಐತ್ರಿ ಸಾಡಿ. ಹೊಸ ಡಿಸೈನ್ ಐತಿ, ಎಲ್ಲೂ ಯಾರೋ ತೋರಿಸಿಲ್ರಿ ಡಿಸೈನ್, ಇನ್ನೂವರೆಗೂ ತೋರಿಸಿಲ್ರಿ ಈ ಡಿಸೈನ್. ನಮ್ಮಲ್ಲಿ ಹೊಸದ ರೆಡಿ ಆಗೈತ್ರಿ ಇದು. ನೋಡ್ರಿ, ಇದನ್ನ ತೋರಿಸ್ತೀನಿ ಸರ್. ಇದು ಓಪನ್ ಮಾಡಿ ತೋರಿಸ್ತಾನೆ ರೀ, ಇದು ಹೆಂಗೈತಿ ನೋಡ್ರಿ. ಇದು ಪಲ್ಲು ಈ ಟೈಪ್ ಐತ್ರಿ. ಇದ್ರಾಗ ಕಲರ್ ಅದಾವ್ರಿ, ಎಲ್ಲ ಕಲರ್ ಅದಾವ್ರಿ. ಯಾವ ಕಲರ್ ಬೇಕು ನಿಮ್ಗೆ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಾನು ನಿಮ್ಗೆ ಕೊರಿಯರ್ ಮಾಡ್ತೇನೆ ರೀ. All over India free shipping ಇರ್ತೈತಿ, ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ. ಇದ್ರಾಗ ಕಲರ್ ಅದಾವ ರೀ. ಎಷ್ಟು ಮಸ್ತ್ ಐತಿ ನೋಡ್ರಿ, ಅದು ಸ್ಮೂತ್ ಐತಿ ಇಳಕಲ್ ಸಾಡಿ ರೀ. ಚೆಕ್ಸ್ ಬರ್ತೈತಿ. ಇದೊಂದು ಬಾರ್ಡ್ರ್ ಚೇಂಜ್ ಐತ್ರಿ. ಇದು ಹೊಸ ನಮ್ನಿ ಬಾರ್ಡ್ರ್ ಐತ್ರಿ ಸ್ಯಾಡಿ. ಇದ್ರಾಗ ಮಸ್ತ್ ಕಲರ್ ಅದಾವ ರೀ, ಎಲ್ಲ ಕಲರ್ ಅದಾವು. ಇದ್ರಾಗ ಕಲರ್ ತೋರಿಸ್ತೇನೆ ರೀ ನಿಮಗೆ. ನೋಡ್ರಿ, ನಿಮ್ಗೆ ಯಾವ್ದಾರ ಕಲರ್ ಇಷ್ಟ ಆದ್ರೆ ನೋಡ್ರಿ. ಇದು ಸೇಮ್ ಸ್ಯಾರಿ ಬಾರ್ಡ್ರ್ ಚೇಂಜ್ ರೀ. ಇದ್ರಾಗ ಇದು ಈ ಟೈಪ್ ಕಾಜು ಮತ್ತು ಫ್ಲವರ್ ಡಿಸೈನ್ ಐತಿ. ಇದು ಟೆಂಪಲ್ ಕಡವಾಲ್ ಡಿಸೈನ್ ಟೈಪ್ ಐತ್ರಿ ಇದು ಸ್ಯಾಡಿ. ಇದು ಸೆರಗ ಸೇಮ್ ಬರ್ತೈತಿ ರೀ, ಇದ್ರದ್ದು ಸೆರಗ ಸೇಮ್ ಬರ್ತೈತಿ. ಡಿಸೈನ ಬಾರ್ಡ್ರ್ ಅಷ್ಟೇ ಬೇರೆ. ಆ ಡಿಸೈನ್ದಾಗ ಒಂದು ಅರ್ಧ ಸಾಡಿ, ಇದ್ರಾಗ ಒಂದು ಅರ್ಧ ಸಾಡಿ ಅದಾವ ರೀ. ನೋಡ್ರಿ, ಸೆರಗ ಸೇಮ್ ಬರ್ತೈತಿ ರೀ ಎಲ್ಲ. ವಿತ್ ಗೊಂಡೆ ಬರ್ತಾವ್ರಿ. ಬ್ಲೌಸ್ ಪೀಸ ರನ್ನಿಂಗನ ಐತ್ರಿ ಅದ್ರಾಗ. ರೇಟ ಇದು 900 ರೂಪಾಯಿ ರೇಟ್ ಐತ್ರಿ. ನೋಡ್ರಿ, ಇದು ಬಾರ್ಡ್ರ್ ಇದು ಈ ಟೈಪ್ ಐತಿ, ಇದು ಈ ಟೈಪ್ ಐತ್ರಿ. ಸ್ಯಾರಿ ಸೇಮ್ ಸ್ಯಾರಿ ರೀ, ಬಾರ್ಡ್ರ್ ಅಟ್ಟು ಚೇಂಜ್. ನಿಮ್ಗೆ ಯಾವ ಬಾರ್ಡ್ರ್ ಬೇಕು ಅಂತೇಳಿ ನನಗೆ ಸ್ಕ್ರೀನ್ಶಾಟ್ ಹೊಡೆದು ನಂಗೆ ವಾಟ್ಸಪ್ ಮಾಡಿರಿ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ಅದೇ ಬಾರ್ಡ್ರ್ ಸಾಡಿನ ನಿಮ್ಗೆ ನಾ ಕಳಿಸ್ತೇನೆ ರೀ.
All over India free shipping ಇರ್ತೈತ್ರಿ. ಈಗ ಇದು ಈ ಬಾರ್ಡ್ರ್, ಕಾಜು ಬಾರ್ಡ್ರ್ ಒಳಗೆ ಯಾವ್ಯಾವ ಡಿಸೈನ್ ಅದಾವು, ಯಾವ ಕಲರ್ ಅದಾವ ಅನ್ನೋದು ನಿಮ್ಗೆ ತೋರಿಸ್ತೇನೆ ರೀ ನಾ. ಆಮೇಲೆ ಈ ಬಾರ್ಡ್ರ್ ಒಳಗೆ ತೋರಿಸ್ತೇನೆ ಅಂದ್ರೆ ನೀವು ಸ್ಕ್ರೀನ್ಶಾಟ್ ಹೊಡ್ಯಾಕ ಈಸಿ ಆಕೈತ್ರಿ. ಇದ್ರಾಗ ಈ ಕಲರ್ ಐತಿ, ಮಸ್ತ್ ಅದಾರ ಕಲರ್ ಎಲ್ಲ. ಎಲ್ಲ ಕಲರ್ ಮಸ್ತ್ ಅದಾವ್ರಿ. ಮತ್ತನ ರೆಡಿ ಆಗ್ಯಾವ ನೋಡ್ರಿ, ಎಲ್ಲ ರೆಡಿ ಮಾಡಿ ಗಳಿಗೆ ಹಾಕಿ ಇಟ್ಟಿದ್ದೇವ್ರಿ ಇವನ್ನ. ಇಲ್ಲ ಸಾಡಿ ಇದ್ರಾಗ ಇಷ್ಟು ಕಲರ್ ಅದಾವ್ರಿ. ನಿಮ್ಗೆ ಯಾವ್ದಾರ ಕಲರ್ ಬೇಕಂದ್ರೆ ಇದ್ರಾಗ ಸ್ಕ್ರೀನ್ಶಾಟ್ ಹೊಡೀರಿ. ಐತಿ ಇನ್ನೊಂದು ಐತಿ ನೋಡ್ರಿ ಈ ಕಲರ. ಇದು ಡಾರ್ಕ್ ಗ್ರೀನ್ ಬರ್ತೈತ್ರಿ, ಇದು ಲೈಟ್ ಗ್ರೀನ್ ಬರ್ತೈತಿ ಸಾಡಿ. ಇದ್ರಾಗ ಇದು ಡಾರ್ಕ್ ಗ್ರೀನ್ ಐತಿ, ಇದು ಡಾರ್ಕ್ ಐತಿ, ಇದು ಲೈಟ್ ಗ್ರೀನ್ ಐತ್ರಿ. ಒಂದೊಂದು ತೋರಿಸ್ತೇನೆ ನೋಡ್ರಿ ನಿಮ್ಗೆ, ನೀವು ಸ್ಕ್ರೀನ್ಶಾಟ್ ಹೊಡಿ. ಇದು ಲೈಟ್ ಗ್ರೀನ್ ಯೆಲ್ಲೋ ಚೆಕ್ಸ್ ಐತಿ, ಬಾರ್ಡರ್ ಪಲ್ಲು ಸೆರಗ್ ಸೇಮ್ ಬರ್ತೈತಿ. ಇದ್ರಾಗ ಒಂದೊಂದು ತೋರಿಸಿ ಇಡ್ತೇನೆ ನಾನು ನೋಡ್ರಿ, ನೀವು ಸ್ಕ್ರೀನ್ಶಾಟ್ ಹೊಡೆದ್ರಿ ನೋಡ್ರಿ. ಇದು ಡಾರ್ಕ್ ಗ್ರೀನ್ ಬರ್ತೈತಿ. ಇದು ಈ ಕಾಜು ಬಾರ್ಡ್ರ್ ಒಳಗೆ ಇದು ಬ್ಲೂ ಐತ್ರಿ, ಇದು ಡಾರ್ಕ್ ಬ್ಲೂ ಐತಿ, ಇದು coffee chocolatey colour, coffee colour ಐತ್ರಿ. ಇದು ಮೆಜೆಂಟಾ ಕಲರ್, ವಾಂಗಿ ಕಲರ್ ಅಂತಾರಲ್ಲ ಹಂಗೆ ಮೆಜೆಂಟಾ ಕಲರ್ ಐತ್ರಿ. ಇದು ಡಾರ್ಕ್ ಗ್ರೀನ್ ಐತ್ರಿ. ಎಷ್ಟು ಮಸ್ತ್ ಐತಿ ನೋಡ್ರಿ, ಉಟ್ಕೊಂಡ್ರೆ ಮಸ್ತ್ ಕಾಣ್ತಾವ್ರಿ. ಈ ಥರ ಚೆಕ್ಸ್ ಸಾಡಿ ಯಾವ ಮದ್ ಫಂಕ್ಷನ್ಗೆ ರೀ, ಈಗ ಒಳಕಲ್ ಪೂಜೆ ಆರತಿ ತೊಗೊಂಡು ಹೋಗುವಾಗ ಎಲ್ಲ ಮಸ್ತ್ ಅನಿಸ್ತೈತ್ರಿ ಸಾಡಿ ಉಟ್ಕೊಂಡು ಹೋಗಾಕ. ದೇವ್ಕಾರ್ಯಕ್ಕದು ರೀ ಇವ ಸಾಡಿ ಟ್ರೆಂಡ್ ರೀ. ಇದು ಹೊಸ ಟೈಪ್ ಐತ್ರಿ ನೋಡ್ರಿ. ನಮ್ಮ ಚಾನಲ್ದಾಗ ನಾ ಈ ಡಿಸೈನ್ ಫಸ್ಟ್ ತೋರ್ಸತ್ತ ನಿಮಗೆ. ಇನ್ನು ಈ ಬಾರ್ಡ್ರ್ ಒಳಗೆ ನೋಡ್ರಿ, ಈ ಬಾರ್ಡ್ರ್ ಒಳಗೆ ಕಲರ್ ಮಸ್ತ್ ಮಸ್ತ್ ಅದಾವ್ರಿ. ಎಲ್ಲ ಕಲರ್ ಚಂದ ಅದಾವ ರೀ. ನಾ ಒಂದೊಂದನ ತೋರಿಸ್ತೇನೆ ರೀ, ನಿಮ್ಗೆ ಸ್ಕ್ರೀನ್ಶಾಟ್ ಹೊಡ್ಯಾಕ ಈಸಿ ಆಕೈತ್ರಿ.
ನೋಡ್ರಿ, ಎಲ್ಲ ಕಲರ್ ಅದಾವ. ಇದು ಒಂದು ಡಾರ್ಕ್ ಗ್ರೀನ್ ಐತಿ, ಕಾಜು ಬಾರ್ಡ್ರ್ ಒಳಗೆ ಐತ್ರಿ ಇದು. ಇದು ನೋಡ್ರಿ, ಈ ಟೆಂಪಲ್ ಬಾರ್ಡ್ರ್ ಒಳಗೆ ಇದು ಡಾರ್ಕ್ ಗ್ರೀನ್ ಬರ್ತೈತಿ, ಲೈಟ್ ಗ್ರೀನ್ ಐತ್ರಿ ಇದು. ಸಾಡಿ ಮಸ್ತ್ ಅದಾವ್ರಿ. ಸಾಡಿ ವೇರ್ ಮಾಡ್ರ ಮಸ್ತ್ ಕಾಣಿಸ್ತಾವ್ರಿ ಸಾಡಿ. ನೋಡ್ರಿ, ರೇಟ್ ಏನು ಭಾಳ ಇಲ್ರಿ. ಆಲ್ ಓವರ್ ಫ್ರೀ ಶಿಪ್ಪಿಂಗ್ ಇರ್ತೈತೆ ರೀ. 900 ರೂಪಾಯಿ ರೇಟ್ ಐತ್ರಿ. ಯಾರಿಗೂ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ನಂಗೆ ಕಳಿಸ್ರಿ, ನಾನು ನಿಮ್ಗೆ ಈಜಿಲಿ ನಿಮ್ಗೆ ತಲುಪಿಸ್ತೇನೆ ರೀ. ಇದು ನೋಡ್ರಿ, ಚಾಕ್ಲೇಟಿ ಕಲರ್ ಐತ್ರಿ, ಮಸ್ತ್ ಮರೂನ್ ಕಲರ್ ಐತ್ರಿ ಇದು. ನೋಡ್ರಿ, ರೆಡ್ ಕಾಂಬಿನೇಷನ್ ಇದು ಹೆಂಗೈತ್ರಿ, ಭಾರಿ ಅದಾವ್ರಿ ಎಲ್ಲ ಸಾಡಿ. ಎಲ್ಲ ಸಾಡಿ ಚಂದ ಅದಾವ್ರಿ. ಯಾವ ಸಾಡಿ ಉಟ್ಕೊಂಡ್ರು ಎಲ್ಲ ಕಲರ್ ಚಂದ ಅದಾವ್ರಿ. ಎಲ್ಲರಿಗೂ ಮಸ್ತ್ ಕಾಣ್ತಾವೆ ಎಲ್ಲರಿಗೂ. ಇದು ನೋಡ್ರಿ, ಬ್ಲೂ ಕಲರ್ ಐತಿ. ಒಮ್ಮೆ ತೊಗೊಂಡು ನೋಡ್ರಿ ನಮ್ಮ ಸಾಡಿ, ಯಾವುದೇ ಥರ ಮೋಸ ಇರಂಗಿಲ್ಲ ರೀ. ಎಲ್ಲ ಥರ ಸಾಡಿ ಇರ್ತಾವೆ. ಹ್ಞೂ ರೀ, ಹೆಂಗೆ ಅದಾವ್ರಿ ಸೀರೆಗಳು ಎಲ್ಲ ಮೆದುವು ಬರ್ತಾವೆ ರೀ, ಏನೂ ಆಗಂಗಿಲ್ಲ, ಕಲರ್ ಹೋಗಂಗಿಲ್ಲ ರೀ, ಎಲ್ಲ ಕಲರ್ ಗ್ಯಾರಂಟಿ ರೀ. ಇದ್ರಾಗ ಈ ಚೆಕ್ಸ್ ಒಳಗೆ ಇದೊಂದು ಟೈಪ್. ಇನ್ನು ಜಿಗ್ಜಾಗ್ ಒಳಗೆ ಅದಾವ. ಜಿಗ್ಜಾಗ ಬಿಸ್ಕೆಟ್ ಸಾಡಿ ಅಂತ ಹೇಳ್ರಿ. ನಿಮ್ಗೆ ಹಳೆ ವಿಡಿಯೋದಾಗ ನಾ ತೋರ್ಸಿರ್ಬೋದು ರೀ. ಅದ್ರಾಗ ಕಲರ್ ನಿಮ್ಗೆ ಎಲ್ಲದ್ರ ಕಲರ್ ಅಷ್ಟಷ್ಟು ತೋರಿಸ್ತಾನೆ ಅನ್ನತ್ತೀನಿ ರೀ ನಾನು. ಒಮ್ಮೆ ಎಲ್ಲನೂ ತೋರ್ಸಕ್ಕೆ ಆಗಂಗಿಲ್ಲ, ವಿಡಿಯೋ ಲೆಂತಿ ಆಗ್ತೈತಿ. ನಿಮ್ಗೆ ನೋಡಾರಿಗೂ ಎಷ್ಟೋ ತನಕ ನೋಡ್ಬೇಕಪ್ಪ ಹಿಂಗೆ ಅನ್ನಿಸ್ತೈತಿ ನಿಮಗೂ. ಅದಕ್ಕೆ ಪಟ ಪಟ ಅಷ್ಟು ಟೈಮ್ ಒಳಗೆ ಅಷ್ಟು ಸೀರೆ ನಾ ತೋರಿಸ್ತೇನೆ ನಿಮ್ಗೆ. ಯಾರಿಗ ನಿಮ್ಗೆ ಇಷ್ಟ ಆದ್ರೆ ತೊಗೊಂಡು ನೋಡಿರಿ. ಸೀರೆಗಳು ಹೆಂಗೆ ಇರ್ತಾವ ಅನ್ನೋದು, ನಮ್ಮ ಕಡೆ ಕ್ವಾಲಿಟಿ ಹೆಂಗೆ ಇರ್ತಾವ ಅನ್ನೋದು ನಿಮ್ಗೆ ಗುರ್ತಾಗ್ತೈತಿ. ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಿಮ್ಗೆ ಆದಷ್ಟು ನೋಟಿಫಿಕೇಶನ್ ನಿಮ್ಗೆ ಪೈಲ ಬರ್ತಾವೆ. ನಿಮ್ಗೆ ನಾವು ಯಾವ ಹೊಸ ಸಾಡಿ ಕಲೆಕ್ಷನ್ ತಂದನು ನಿಮ್ಗೆ ಗುರ್ತಾಕೈತಿ ರೀ. ಫಸ್ಟ್ ನಿಮಗೆ ಗುರ್ತಾಕೈತಿ ಎಲ್ಲರಿಗೂ. ನೋಡಿ, ಈ ಎಲ್ಲ ಕಲರ್ ಅದಾವ ರೀ. ಇದು 800 ರೂಪಾಯಿ ರೇಟ್ ರೀ. ಹಳೆ ವಿಡಿಯೋದಾಗ ನೋಡಿರಿ, ಚೆಕ್ ಮಾಡಿರಿ, 800 ರೂಪಾಯಿ ರೇಟ್. ಏನಾದರೂ ನಾ ಮಾತಾಡುವಾಗ ಏನಾರ ತಪ್ಪಿದ್ರೆ ಮಾಡಿದ್ರೆ ಕಮೆಂಟ್ ಮಾಡಿ ನನಗೆ ಹೇಳ್ರಿ, ನಾ ಸರಿಪಡಿಸ್ಕೊತೇನೆ ರೀ. ಯೂಟ್ಯೂಬ್ದಾಗ ಹೆಂಗೆ ಏನು ಅನ್ನೋದು ನನಗೊಂದು ಸ್ವಲ್ಪ ಹೇಳ್ರಿ. ನಾ ಮಾತಾಡೋದು ಹೇಳೋದು ನಾ ಏನಾರ ಹೇಳುವಾಗ ಒಂದು ಮಾತು ತಪ್ಪಿದ್ರೆ ಕ್ಷಮೆ ಇರಲ್ರಿ, ನೋಡಿರಿ, ಹೇಳ್ರಿ, ಕಮೆಂಟ್ ಮಾಡಿ ನನಗೆ ಹೇಳ್ರಿ, ನಾ ತಿದ್ಕೋತೇನೆ ರೀ. ನಾ ಮಾತಾಡುವಾಗ ನಾ ತಿದ್ಕೋತೇನೆ.
ಇದು ಜಿಗ್ ಜಾಗ್ ಸಾಡಿ ನೋಡ್ರಿ ಅದ. ಅಂದ್ರೆ ಮೊನ್ನೆ ನನ್ನ ಕಡೆ ಇತ್ತು. ನನಗೆ ಆಫ್ಲೈನ್ದಾಗೂ ಭಾಳ ಕಾಟನ್ ಸೀರೆ ಜಲ್ದಿ ಜಲ್ದಿ ಸೇಲ್ ಆಗ್ತಾವ್ರಿ. ನಾ ಹೊಸ ಹೊಸ ಕಲೆಕ್ಷನ್ ತಯಾರು ಮಾಡ್ತೇವೆ. ನಾವು ಹೊಸ ಹೊಸ ಸಾಡಿಗಳು ತಯಾರು ಮಾಡಿ ಎಲ್ಲ ಹೊಸ ಹೊಸ ಕಲೆಕ್ಷನ್ ತರಿಸೋದು ಮಾಡೋದು ಎಲ್ಲ. ಯಾರಿಗಾದ್ರೂ ನಿಮ್ಗೆ ಹೋಲ್ಸೇಲ್ ಮಾರೋರಿದ್ರೆ ಹೋಲ್ಸೇಲ್ ಮಾರೋರಿಗೂ ನಾನು ಹೋಲ್ಸೇಲ್ ರೇಟ್ಲಿ ಕೊಡ್ತೇನೆ ರೀ. ಹೇಳ್ರಿ, ಮಿನಿಮಮ್ 10, 10, 15, 20 ಹಿಂಗೆ ಸಾಡಿ ತೊಗೋಬೇಕ್ರಿ ಹೋಲ್ಸೇಲ್ದಾಗ. ಅಂದ್ರೆ ನನಗೆ ಹೋಲ್ಸೇಲ ಕೊಡೋಕೆ ಈಜಿ ಆಕೈತೆ ರೀ. ನೋಡಿರಿ, ಜಿಗ್ ಜಾಗ್ ಒಳಗೆ ಎಷ್ಟು ಮಸ್ತ್ ಐತೆ ನೋಡಿರಿ ಕಲರ್. ಅಂದ್ರೆ ಆದಷ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ. ಅಂದ್ರೆ ನಿಮ್ಗೆ ರಾಯಲ್ ಬ್ಲೂ ಕಲರ್ ಮಸ್ತ್ trending colour, royal blue colour. ಹುಡ್ಕ್ಯಾಡಿ ಹುಡ್ಕ್ಯಾಡಿ ತೊಗೋತಾರ ಎಲ್ಲರೂ ಸಾಡಿ, ಇವ ಕಲರ್ ತೊಗೊಳತ್ತಾರ. ನೋಡ್ರಿ ಹೆಂಗೆ ಜಿಗ್ಜಾಗ್ದ ಪಲ್ಲು ತೋರಿಸ್ತೇನೆ ರೀ ನಿಮ್ಗೆ. ಇದು ಈ ಟೈಪ್ ಬರ್ತೈತೆ ಇಳಕಲ್ ಸಾಡಿ ಜಿಗ್ಜಾಗ್ ಡಿಸೈನ್. ಎಲ್ಲ ಟೈಪ್ ಎಲ್ಲ ಕಲರ್ ಒಂದೊಂದು ಇರ್ಬೇಕು ನೋಡ್ರಿ ಸಾಡಿಗಳು. ಯಾವಾಗ ಯಾವ ಸಾಡಿ ಬೇಕನ್ನಿಸ್ತಾ ಹೇಳಕ್ಕೆ ಬರಂಗಿಲ್ಲ ಹೆಣ್ಮಕ್ಳಿಗೆ. ಎಲ್ಲ ಡಿಸೈನ್ದು ಎಲ್ಲ ಟೈಪ್ ಇರ್ಬೇಕು. ಯಾರ್ದಾರು ಮದ್ವೆ ಫಂಕ್ಷನ್ ಬತ್ತಂದ್ರೆ ಬಳೆ ಬಳೆ ಶಾಸ್ತ್ರಕ್ಕೆ ಒಂದು ಸಾಡಿ, ಮೆಹಂದಿಗೆ ಎಲ್ಲ ಸಾಡಿಗಳು ಒಂದೊಂದು ಒಂದೊಂದು ಬೇಕಾಗ್ತಾವೆ. ಬಂದು ನೋಡ್ರಿ, most trending colour, trending saree, checks ಟಾನಾ silk ಟೋಪಲ್ಲು ಇಳಕಲ್ ಸಾರಿ ನೋಡ್ರಿ. ಜಲ್ದಿ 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 ಬುಕ್ ಮಾಡಿರಿ, ಪಟ್ ಪಟ್ನ ಕಳಿಸ್ತೇನೆ ರೀ. ಒಟ್ಟು 2 4 2 4 5 6 7 8 9 ಸಾರಿ, 8 ಸಾಡಿ ಅಷ್ಟೇ ಅದಾವೆ ರೀ. ಕ್ವಾಲಿಟಿ ಈ ಕ್ವಾಲಿಟಿ ಒಳಗೆ 8 ಸಾಡಿ ಅಷ್ಟೇ ಅದಾವು. ಚೆಕ್ಸ ಅಗ್ದಿ ಗ್ರ್ಯಾಂಡ್ ಅನ್ನಿಸ್ತಾವ್ರಿ. ಅಗ್ದಿ ರನ್ನಿಂಗ್ ಒಳಗೆ ಟ್ರೆಂಡಿಂಗ್ ಅಂದ್ರೆ ಏನು ಸಿಗವಲ್ರು ನೇಕಾರಾಗ ನೀವು ಹಂಗೆ ಟ್ರೆಂಡಿಂಗ್ ಕಲರ್ ಐತ್ರಿ. ಟೋಪಲ್ಲು ಐತಿ, Blouse piece contrast colour blouse piece ಐತ್ರಿ. ಪ್ಲೇನ್ ಬರ್ತೈತಿ ಬ್ಲೌಸ್ ಪೀಸ. ಟೋಪಲ್ಲು ಐತಿ, ಚೆಕ್ಸ್ ಐತಿ. ಎಲ್ಲರೂ ನೋಡಿರ್ತೀರಿ, ನೋಡಿರ್ಬೇಕು, ಅರ್ಧ ಮಂದಿ ತೊಗೊಂಡಿರ್ಬೇಕು. ಇನ್ನೂ ಮತ್ತೆ ಯಾರಿಗೆ ಆದರೂ ಬೇಕಂದ್ರೆ ಸ್ಯಾರಿ ನನ್ನ ಕಡೆ ಅವೈಲೇಬಲ್ ಇರ್ತಾವೆ. ನೀವು ಬಡ ಬಡ ಸ್ಕ್ರೀನ್ಶಾಟ್ ಹೊಡ್ರಿ, ಆದಷ್ಟು ಶೇರ್ ಮಾಡಿರಿ, ವಿಡಿಯೋ ಶೇರ್ ಮಾಡಿರಿ. ಯಾರಿಗಾದ್ರೂ ಈ ಟೈಪ್ ಸ್ಯಾರಿ ಬೇಕಂದ್ರೆ ಅವರು ಎಲ್ಲ ಒಬ್ಬೊಬ್ರಿಗಿನ್ನೂ ಬೇಕಾಗಿರ್ತಾವ್ರಿ ಸೀರೆಗಳು, ಇನ್ನೂ ತೊಗೊಂಡಿರಂಗಿಲ್ಲ, ಸಿಕ್ಕಿರಂಗಿಲ್ಲ ಒಬ್ಬೊಬ್ರಿಗೆ. ಅಂಥವ್ರಿಗೆ ಶೇರ್ ಮಾಡಿರಿ. ಅವರ ನನ್ನ ಕಡೆ ಅವೈಲೇಬಲ್ ಇರ್ತಾವೆ, ಯಾರು ಬೇಕಂದ್ರೆ ತೊಗೋತಾರೆ ಎಲ್ಲರೂ. ಮಸ್ತ್ ಐತ್ರಿ ಸ್ಯಾರಿ.
ನನಗ್ರೆ ಭಾಳ ಖುಷಿ ಆಯ್ತು ರೀ ಸಾಡಿ. ನಾನು ಇಂಥದ್ದೊಂದು ತೊಗೊಂಡೇನಿ ರೀ. ಕಲರ ಮಸ್ತ್ ಐತ್ರಿ. ಉಟ್ಕೊಂಡ್ರೆ ಮಸ್ತ್ ಕಾಣ್ತಾವ್ರಿ ನೋಡಿ. ಕಲರ್ ಯಾವ ಬೇಕು ಚಾಯ್ಸ್ ಮಾಡಿರಿ. ಇವು ಕಲರ್ ಅಂತೂ ಎರಡು ಎರಡು ಕಲರ್ ಅದಾವ್ರಿ ಅಷ್ಟೆ. ಪಿಂಕ್ ಕಲರ್ ಅಂತೂ ಎರಡು ಅದಾವ್ರಿ. ಮಸ್ತ್ ಕಾಣ್ತಾವ ಬಿಡ್ರಿ ಸಾಡಿ. ಭಾಳ ಕಿತ್ತಾಡ್ರ ಎಲ್ಲ ಮುದ್ದೆ ಹಾಕಾವ್ರಿ ಸಾಡಿಗಳು. ಎಲ್ಲ ಟೋಪಲ್ಲು ಇರ್ತಾವು. ಅದಕ್ಕೆ ನಾ ಒಂದ ಬಿಚ್ಚಿದೇನೆ ರೀ. ಎಲ್ಲ ಕಲರ್ ಮಸ್ತ್ ಮಸ್ತ್ ಕಲರ್ ಅದಾವ್ರಿ. ನೋಡ್ರಿ, ಗ್ರೀನ್ ವೈಟ್ ಹೆಂಗೆ ಎಷ್ಟು ಲುಕ್ ಐತಿ ನೋಡ್ರಿ ಸಾಡಿ. ನೋಡ್ರಿ, ಇದು ಎಲ್ಲ ಕಲರ್ ಎರಡು ಕಲರ್ ಅದಾವ ರೀ. ಇದು ಮಸ್ತ್ ಐತಿ ನೋಡ್ರಿ colour. Navy blue and white combination, royal blue border. ಎಲ್ಲದಕ್ಕೂ contrast blouse piece, plain blouse piece ಬರ್ತೈತಿ. ಬಡ ಬಡ ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೀರಿ. ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ, ನಿಮಗೆ ಕೊರಿಯರ್ ಮಾಡ್ತಾನೆ ರೀ. ನೋಡಿ, ಎಲ್ಲ ಕಲರ್ ಎರಡು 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 ಪೀಸ್ ಅದಾವ. ಎರಡು ಪಿಂಕ್ ಅದಾವು, ಎರಡು ಗ್ರೀನ್ ಅದಾವ ರೀ. ಒಂದು ಲೈಟ್ ಗ್ರೀನ್ ಐತಿ, ಒಂದು ಬಾಟಲ್ ಗ್ರೀನ್ ಐತ್ರಿ ಅದ. ಮತ್ತು ಒಂದು ಪೀಸ್ ಐತ್ರಿ ಅದ. ಇಲ್ಲಿ ಆಫ್ಲೈನ್ದೊಳಗೆ ಜಾಸ್ತಿ ಹೊಂಟಾವ್ರಿ ಇವು ಸಾಡಿ. ವಿಡಿಯೋ ಮಾಡಾಕನು ನಮಗೆ ಸಾಡಿ ಉಳ್ಯಾನಿಲ್ಲ ರೀ. ಇಷ್ಟು ನಾ ಎರಡು ಎರಡು ಪೀಸ್ ಅಷ್ಟೇ ಇಟ್ಕೊಂಡು ನನಗೆ ವಿಡಿಯೋ ಮಾಡಿಸೋದು ನಾ ಇಟ್ಕೊಂಡು. ಬಡ ಬಡ ನೀವು ಸ್ಕ್ರೀನ್ಶಾಟ್ ಹೊಡೆದ ನನಗೆ ಕಳಿಸ್ರಿ ನಿಮ್ಗೆ ಯಾವ್ದಾರು ಸಾಡಿ ಇಷ್ಟ ಆದ್ರೆ. ಇದ್ರಾಗ ಇವ ನಾಲ್ಕು ಕಲರ್ ಅದಾವು. ಇದ್ರಾಗ ಎಲ್ಲ ಕಲರ್ ಎಲ್ಲ ಎರಡೆರಡು ಪೀಸ್ ಅದಾವು. ಇದು ಒಂದೇ ಕಲರ್ ಐತ್ರಿ, ಒಂದೇ ಕಲರ್ ಐತ್ರಿ. ಇವೆಲ್ಲ ಎರಡೆರಡು ಪೀಸ್ ಅದಾವು. ಇದ್ರಾಗ ಯಾವ್ದಾರ ನಿಮ್ಗೆ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡ್ರಿ, ಸ್ಕ್ರೀನ್ ಮೇಲೆ ಬರೋ ನಂಬರ್ಗೆ ವಾಟ್ಸಪ್ ಮಾಡಿರಿ. ಕೊರಿಯರ್ ಚಾರ್ಜ್ ಫ್ರೀ ಇರ್ತೈತಿ. ಇದು ರೇಟ ನಾ ರೇಟ್ ಹೇಳೋದ ಮರ್ತೇನೆ ರೀ. 1550 ರೂಪಾಯಿ ರೇಟ್ ಇರ್ತೈತಿ ರೀ. All over India free shipping. ನಿಮ್ಗೆ ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ. ಯಾರಿಗಾದರೂ ಸಾಡಿ ಬೇಕಂದ್ರೆ ಯಾವೆಲ್ಲ ನಾ ಚೆಕ್ಸ್, ಇವು ಜಿಗ್ ಜಾಗ್, ಬಿಸ್ಕೆಟ್, ಇವು ಇಳಕಲ್ ಸಾಡಿ ಎಲ್ಲ, ಇವೆಲ್ಲ ಇಳಕಲ್ ಸಾಡಿ ಇದಾವೆ. ಇಳಕಲ್ ಸಾಡಿ ಒಳಗೆ ಯಾವ್ದಾರ ನಿಮ್ಗೆ ಇಷ್ಟ ಆದ್ರೆ ನನಗೆ ವಾಟ್ಸಪ್ ಮಾಡಿರಿ, ನಾನು ನಿಮಗೆ ಕಳಿಸ್ತಾನು. ಒಮ್ಮೆ ತೊಗೊಂಡು ನೋಡಿರಿ, ನಮ್ಮ ಕಡೆ ಕ್ವಾಲಿಟಿ ಹೆಂಗೆ ಇರ್ತಾವೆ, ಏನು ಇರ್ತಾವೆ ಅನ್ನೋದು ನಿಮಗೂ ಗುರ್ತಾಕೈತ್ರಿ. ಆದಷ್ಟು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ ನಮ್ಮ ವಿಡಿಯೋಗೆ. ನಮಸ್ಕಾರ ರೀ.